ಇದ್ರ ಮೇಲೆ ಸುಳ್ಳು ಹೇಳುದು ದೇಶಕ್ಕೆ. ಆ ಆರ್ಟಿಕಲ್ ಎಪ್ಪತ್ತೊಂದು ಇಲ್ಲಿ ಯಾಕೆ ಬಂದು ಹೇಳ್ತೀರಿ ಅಂತ ಕೇಳ್ಯಾರ ರಾಜಸ್ಥಾನದ ಖರ್ಗೆ ಅವರು. ದೇಶಕ್ಕೆ ಕಾಶ್ಮೀರ ಸಂಬಂಧ ಇಲ್ಲ. ಮತ್ತೇನು ಸುಳ್ಳು ಹೇಳುದು? Guarantee, guarantee. ಜಾಗ ಇಲ್ಲಲ್ಲ, ಬಸ್ಸ ಬಿಡಾಕತ್ತಿಲ್ಲ, ಪಂಕ್ಚರ್ ಆದ್ರೆ ಹಾಕಕ್ ಸ್ಟೆಪ್ನಿ ಇಲ್ಲ. ಕಾಂಗ್ರೆಸ್ ಸ್ಟೆಪ್ನಿ ಪಾರ್ಟಿ ಆದ್ರೆ ಸ್ಟೆಪ್ನಿನೇ ಇಲ್ಲ. ಹತ್ತು ಕೆ ಜಿ ಅಕ್ಕಿ ಬೇಕಾ ಬೇಡವಾ? ಐದು ಕೆ ಜಿ ಯಾರು ಕೊಡಕತ್ತಾರ? ಯಾರು ಕೊಡ್ತಾ ಇದ್ದಾರೆ? ಫೋಟೋ ಯಾರ್ದ ಪೇಪರ್ನಾಗ? ಮತ್ ಎಂಥ ಸುಳ್ಳು ಬುರುಕರು ಅಂತಂದ್ರ.